ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಈಗ ಒಲಿಂಪಿಕ್ ಬಗ್ಗೆ ಚಟುವಟಿಕೆ. ಆಧುನಿಕ ಒಲಿಂಪಿಕ್ ಮತ್ತು ಏಷಿಯನ್ ಕ್ರೀಡೆಗಳು. ಈ ಅಧ್ಯಾಯದಲ್ಲಿ ಕೆಳಕಂಡ ಅಂಶಗಳನ್ನು ಕಲಿಯುತ್ತೇವೆ. ಆಧುನಿಕ ಒಲಿಂಪಿಕ್ ಪ್ರಾರಂಭ ಮತ್ತು ಅದರ ಉದ್ದೇಶಗಳು, ಒಲಿಂಪಿಕ್ ಧ್ವಜ, ಒಲಿಂಪಿಕ್ ಜ್ಯೋತಿ, ಏಷಿಯನ್ ಕ್ರೀಡೆಗಳು. ಒಲಿಂಪಿಕ್ ಕ್ರೀಡೆಗಳು ಜಗತ್ತಿನಲ್ಲಿಯೇ ಅತಿ ಶ್ರೇಷ್ಠ ಕ್ರೀಡಾಪಟುಗಳು ನಿರ್ಧರಿಸುವ ಪಂದ್ಯಾಟಗಳು. ಇಂತಹ ಒಲಿಂಪಿಕ್ ಕ್ರೀಡೆಗಳು ಮೊಟ್ಟಮೊದಲು ಗ್ರೀಕ್ ದೇಶದಲ್ಲಿ ಕ್ರಿಸ್ತಪೂರ್ವ 776ರಲ್ಲಿ ಪ್ರಾರಂಭವಾಗಿ ಕ್ರಿಸ್ತ ಶಕ 394ರವರೆಗೆ ನಡೆದವು. ನಂತರ ರೋಮನ್ ದೊರೆ ಥಿಯೋಡೋಸಿಯಸ್ ಈ ಕ್ರೀಡಾಕೂಟಗಳನ್ನು ನಿಲ್ಲಿಸಿದನು. ನಂತರ ದಿನಗಳಲ್ಲಿ ಫ್ರಾನ್ಸ್ ದೇಶದ ಬ್ಯಾರನ್ ಪಿಯರ್ ಡಿ ಕೊಬರ್ಟಿನ್ ರವರ ಸತತ ಪ್ರಯತ್ನ, ದೃಢ ಸಂಕಲ್ಪದಿಂದಾಗಿ ಆಧುನಿಕ ಒಲಿಂಪಿಕ್ ಕ್ರೀಡೆಗಳು ರೂಪುಗೊಂಡವು. 1894ರಲ್ಲಿ ಫ್ರಾನ್ಸಿನ ಸಾರಬಾನಿನಲ್ಲಿ ಸೇರಿದ ಅಂತಾರಾಷ್ಟ್ರೀಯ ಹವ್ಯಾಸಿ ಕ್ರೀಡಾ ಅಧಿವೇಶನದಲ್ಲಿ ಒಲಿಂಪಿಕ್ ಅನ್ನು ಮತ್ತೆ ಪ್ರಾರಂಭಿಸಬೇಕೆಂಬ ಯೋಜನೆಯನ್ನು ಮೂಡಿಸಿದ್ದರು. ಇವರ ಯೋಜನೆಯನ್ನು ಎಲ್ಲ ರಾಷ್ಟ್ರಗಳು ಒಪ್ಪಿ 9 ರಾಷ್ಟ್ರಗಳ ಪ್ರತಿನಿಧಿಗಳನ್ನೊಳಗೊಂಡ ಸಮಿತಿಯನ್ನು ರಚಿಸಲಾಯಿತು. ಅದೇ ಮೊಟ್ಟ ಮೊದಲ ಅಂತಾರಾಷ್ಟ್ರೀಯ ಒಲಿಂಪಿಕ್ ಸಮಿತಿ. ಅದರ ಮೊದಲ ಅಧ್ಯಕ್ಷರಾಗಿ ಗ್ರೀಕ್ ದೇಶದ ಡಿಮಿಟ್ರಿಯಸ್ ವಿಕೇಲಾಸ್ ಮತ್ತು ಮೊದಲ ಕಾರ್ಯದರ್ಶಿಯಾಗಿ ಕೊಬರ್ಟಿನ್ ಆಯ್ಕೆಯಾದರು. ಈ ಸಮಿತಿಯು 1896 ಏಪ್ರಿಲ್ 5ರಿಂದ ಗ್ರೀಕ್ ದೇಶದ ಅಥೆನ್ಸ್ನಲ್ಲಿ ಮೊಟ್ಟಮೊದಲ ಆಧುನಿಕ ಒಲಿಂಪಿಕ್ ಕ್ರೀಡಾಕೂಟ ನಡೆಸುವುದೆಂದು ಸಮಿತಿಯು ನಿರ್ಣಯ ಮಾಡಿತ್ತು. ಒಲಿಂಪಿಕ್ ಕ್ರೀಡೆಗಳು ಮೊಟ್ಟಮೊದಲು ಗ್ರೀಕ್ ದೇಶದಲ್ಲಿ ಕ್ರಿಸ್ತಪೂರ್ವ 1776ರಲ್ಲಿ ಪ್ರಾರಂಭವಾಗಿ ಕ್ರಿಸ್ತ ಶಕ 394ರವರೆಗೆ ನಡೆದವು. ನಂತರ ರೋಮನ್ ದೊರೆ ಥಿಯೋಡೋಸಿಯಸ್ ಈ ಕ್ರೀಡಾಕೂಟಗಳನ್ನು ನಿಲ್ಲಿಸಿದ್ದರು. ಈ ರೋಮನ್ ದೊರೆ ಆಧುನಿಕ ಒಲಿಂಪಿಕ್ ಮತ್ತು ಏಷಿಯನ್ ಕ್ರೀಡೆಗಳನ್ನು ನಿಲ್ಲಿಸಿದರು. ನಂತರ ದಿನಗಳಲ್ಲಿ ಫ್ರಾನ್ಸ್ ದೇಶದ ಬ್ಯಾರನ್ ಪಿಯರ್ ಡಿ ಕೊಬರ್ಟಿನ್ ಅವರು ಬಂದು ದೃಢ ಸಂಕಲ್ಪದಿಂದಾಗಿ ಆಧುನಿಕ ಒಲಿಂಪಿಕ್ ಕ್ರೀಡೆಗಳನ್ನು ರೂಪುಗೊಂಡವು. 1884ರಲ್ಲಿ ಫ್ರಾನ್ಸಿನ ಸಾರಬಾನಿನಲ್ಲಿ ಸೇರಿದ ಅಂತಾರಾಷ್ಟ್ರೀಯ ಹವ್ಯಾಸಿ ಕ್ರೀಡಾ ಅಧಿವೇಶನದಲ್ಲಿ ಒಲಿಂಪಿಕ್ ಅನ್ನು ಮತ್ತೆ ಪ್ರಾರಂಭಿಸಬೇಕೆಂಬ ಯೋಜನೆಯನ್ನು ಮಂಡಿಸಿದ್ದರು. ಎಷ್ಟರಲ್ಲಿ ಪ್ರಾರಂಭಿಸಬೇಕೆಂಬ ಯೋಜನೆ ಮಂಡಿಸಿದ್ದರು?
1894ರಲ್ಲಿ.
ಯಾರು ಹೇಳಿದ್ರು?
Baron Pierre de.
ಕೊಬಾರ್ಟಿನ್.
Coubertin. Baron Pierre de Coubertin.
ಈ ಆಧುನಿಕ ಒಲಿಂಪಿಕ್ ಮತ್ತು ಏಷ್ಯನ್ ಕ್ರೀಡೆಗಳನ್ನ ಯಾರು ನಿಲ್ಲಿಸ್ರಿ ಅಂತ ಹೇಳಿದ್ರು?
ರೋಮ್ನಲ್ಲೇ ಇದೆ ನೋಡು. ನಿಲ್ಸಿದ್ಯಾರು ಅಂತ?
Theo
ಹಾಂ,
Theo Theodosius.
ಥಿಯೋಡಿಯೋಸಿಯಸ್.
Roman ದೊರೆ ಥಿಯೋಡೋಸಿಯಸ್.
ಹಾಂ,
ಅದರ ಅಂದ್ರೆ ಆಧುನಿಕ ಒಲಿಂಪಿಕ್ ಮತ್ತು ಏಷ್ಯನ್ ಕ್ರೀಡೆಗಳ ಮೊದಲ ಅಧ್ಯಕ್ಷರು ಗ್ರೀಕ್ ದೇಶದ ಡಿಮಿಟ್ರಿಯಸ್ ವಿಕೇಲಾಸ್ ಮತ್ತು ಮೊದಲ ಕಾರ್ಯದರ್ಶಿಯಾಗಿ ಕೊಬರ್ಟಿನ್ ಆಯ್ಕೆಯಾದರು. ಈ ಮೊದಲ ಅಧ್ಯಕ್ಷರು ಯಾರು? ಆಧುನಿಕ ಒಲಿಂಪಿಕ್ ಮತ್ತು ಏಷ್ಯನ್ ಕ್ರೀಡೆಗಳ ಅಧ್ಯಕ್ಷರು ಯಾರಾಗಿದ್ರು?
ಬ್ಯಾರನ್
ಆಧುನಿಕ ಒಲಿಂಪಿಕ್ ಅಧ್ಯಕ್ಷರು.
ಡಿಮಿಟ್ರಿಯಸ್ ವಿಕೇಲಸ್ ಮತ್ತು ಮೊದಲ ಕೊಬರ್ಟಿನ್ ಆಯ್ಕೆಯಾದರು.
ಕಾರ್ಯದರ್ಶಿ ಈ ಸಮಿತಿಯು
1896 96 5ರಂದು 5ರಿಂದ
1896 ಏಪ್ರಿಲ್ 5ರಿಂದ ಗ್ರೀಕ್ ದೇಶದ ಅಥೆನ್ಸ್ನಲ್ಲಿ ಮೊಟ್ಟ ಮೊದಲು ಆಧುನಿಕ ಒಲಿಂಪಿಕ್ ಕ್ರೀಡಾಕೂಟ ನಡೆಸುವುದೆಂದು ಸಮಿತಿಯು ನಿರ್ಣಯ ಮಾಡಿತ್ತು. ಎಷ್ಟರಲ್ಲಿ ನಡೆಸಬೇಕು ಅಂತ ಹೇಳ್ತು?
1896 ಏಪ್ರಿಲ್ 5.
ಎಲ್ಲಿ?
ಗ್ರೀಕ್ ದೇಶದ ಅಥೆನ್ಸ್ನಲ್ಲಿ ಮೊಟ್ಟ ಮೊದಲ ಆಧುನಿಕ ಒಲಿಂಪಿಕ್ ಕ್ರೀಡಾಕೂಟ ಸಮಿತಿ ನಿರ್ಮಾಣ.
1894ರಲ್ಲಿ ರಚಿತವಾದ ಅಂತಾರಾಷ್ಟ್ರೀಯ ಒಲಿಂಪಿಕ್ ಸಮಿತಿಯು ಮುಖ್ಯ ಕಚೇರಿ ಸ್ವಿಟ್ಜರ್ಲ್ಯಾಂಡ್ನ ಲುಸಾನ್ನಲ್ಲಿದೆ. ಇನ್ನೊಂದು ಸ್ವತಂತ್ರ ಸಂಸ್ಥೆಯಾಗಿದ್ದು ಒಲಿಂಪಿಕ್ ಕ್ರೀಡೆಗಳು ನಿಯಂತ್ರಿಸಿದ ನಿರ್ದೇಶಿಸುವ ಹೊಣೆಗಾರಿಕೆಯನ್ನು ಹೊಂದಿತ್ತು. ಯಾವುದೇ ಜಾತಿ, ವರ್ಣ, ಧರ್ಮದ ಭೇದ ಭಾವವಿಲ್ಲದೆ ನಡೆಯುವ ಪ್ರಪಂಚದ ಅತಿದೊಡ್ಡ ಸಾಮೂಹಿಕ ಕಾರ್ಯಕ್ರಮವೆಂದರೆ ಒಲಿಂಪಿಕ್ಸ್ ಮಾತ್ರ. ಡೈಡಾನ್ ರಚಿಸಿದ ಒಲಿಂಪಿಕ್ ಧ್ಯೇಯ ವಾಕ್ಯವಾದ
ಸೈಟಿಯಸ್.
ಸೈಟಿಯಸ್ ಪ್ರೋಟಿಯಸ್ ಆಲ್ಟಿಯಸ್ ಎಂದರೆ ಇನ್ನು ವೇಗ, ಇನ್ನು ಎತ್ತರ, ಇನ್ನು ಶಕ್ತಿ ಎಂದು ಅರ್ಥವಾಗುತ್ತಿದೆ. ಕ್ರೀಡೆಗಳಲ್ಲಿ
ಬೋರ್ಡ್ ಮೇಲೆ ಬರೀ ಅದು ಸೈಟಿಯಸ್ ಆಲ್ಟಿಯಸ್.
ATS ಅಂದ್ರೇನು?
IT
ATS ಅಂದ್ರೇನು?
ಇನ್ನೂ ವೇಗ, ಇನ್ನೂ ವೇಗ, ಇನ್ನೂ ಎತ್ತರ, ಇನ್ನೂ ಶಕ್ತಿ.
ಸೈಟಿಯಸ್.
ಸಿಟಿಎಸ್ ಅಂದರೆ ಇನ್ನೂ.
ಸ್ಟೇಟಿಯಸ್, ಪ್ರೋಟಿಯಸ್, ಆರ್ಟಿಯಸ್ ಎಂದರೆ ಇನ್ನೂ ವೇಗ, ಇನ್ನೂ ಎತ್ತರ, ಇನ್ನೂ ಶಕ್ತಿ ಎಂದು ಅರ್ಥವಾಗುತ್ತದೆ. ಕ್ರೀಡೆಗಳಲ್ಲಿ ಭಾಗವಹಿಸುವ ಸ್ಪರ್ಧೆಯು ನೈಪುಣ್ಯತೆ ಹಾಗೂ ದೈಹಿಕ ಸಾಮರ್ಥ್ಯವನ್ನು ಪರೀಕ್ಷಿಸುವುದೇ ಒಲಿಂಪಿಕ್ನ ಮುಖ್ಯ ಗುರಿ ಎಂದು ಸೂಚಿಸುತ್ತದೆ. ಇದರ ಮುಖ್ಯ ಗುರಿ ಏನಾಗಿರುತ್ತೆ ಸಂಜನಾ? ಮುಖ್ಯ ಗುರಿ ಏನು?
ಕ್ರೀಡೆಗಳಲ್ಲಿ ಭಾಗವಹಿಸುವ ಸ್ಪರ್ಧಿಯ ನೈಪುಣ್ಯತೆ ಹಾಗೂ ದೈಹಿಕ ಸಾಮರ್ಥ್ಯವನ್ನು ಪರೀಕ್ಷಿಸುವುದೇ ಒಲಿಂಪಿಕ್ನ ಮುಖ್ಯ ಗುರಿ ಎಂದು ಸೂಚಿಸುತ್ತದೆ.
ಒಲಿಂಪಿಕ್ ಧ್ಯೇಯ ವಾಕ್ಯಗಳು ಯಾವ್ಯಾವು?
ಸೈಟಿಎಸ್.
Citius, Fortius, Altius ಎಂದರೆ
ಸೈಟಿಯಸ್ ಅಂದ್ರೆ?
ಎಂದರೆ ಇನ್ನೂ ವೇಗ,
ಇನ್ನೂ ವೇಗ, ಇನ್ನೂ ಎತ್ತರ, ಇನ್ನೂ ಶಕ್ತಿ.
ಯಾರಾದ್ರೂ ಒಬ್ರು ಫಸ್ಟ್ನೇ ಪ್ಯಾರ ಓದ್ರಿ.
ಒಲಿಂಪಿಕ್ ಕ್ರೀಡೆಗಳು ಜಗತ್ತಿನಲ್ಲಿಯೇ ಅತಿ ಶ್ರೇಷ್ಠ ಕ್ರೀಡಾಪಟುಗಳನ್ನು ನಿರ್ಧರಿಸುವ ಪಂದ್ಯಾಟಗಳು. ಇಂತಹ ಒಲಿಂಪಿಕ್ ಕ್ರೀಡೆಗಳು ಮೊಟ್ಟಮೊದಲು ಗ್ರೀಕ್ ದೇಶದಲ್ಲಿ ಕ್ರಿಸ್ತಪೂರ್ವ 776ರಲ್ಲಿ ಪ್ರಾರಂಭವಾಗಿ ಕ್ರಿಸ್ತಶಕ 394ರವರೆಗೆ ನಡೆದವು. ನಂತರ ರೋಮನ್ ದೊರೆ ಥಿಯೋಡೋಸಿಯಸ್ ಈ ಕ್ರೀಡಾಕೂಟಗಳನ್ನು ನಿಲ್ಲಿಸಿದನು. ನಂತರದ ದಿನಗಳಲ್ಲಿ ಫ್ರಾನ್ಸ್ ದೇಶದ ಬ್ಯಾರನ್ ಪಿಯರ್ ಡಿ ಕೊಬರ್ಟಿನ್ ರವರ ಸತತ ಪ್ರಯತ್ನ, ದೃಢ ಸಂಕಲ್ಪದಿಂದಾಗಿ ಆಧುನಿಕ ಒಲಿಂಪಿಕ್ ಕ್ರೀಡೆಗಳು ರೂಪುಗೊಂಡವು. 1894ರಲ್ಲಿ ಫ್ರಾನ್ಸ್ನ ಸರಬಾನಿನಲ್ಲಿ ಸೇರಿದ ಅಂತಾರಾಷ್ಟ್ರೀಯ ಹವ್ಯಾಸಿ ಕ್ರೀಡಾ ಅಧಿವೇಶನದಲ್ಲಿ ಒಲಿಂಪಿಕ್ಕನ್ನು ಮತ್ತೆ ಪ್ರಾರಂಭಿಸಬೇಕೆಂಬ ಯೋಜನೆಯನ್ನು ಮಂಡಿಸಿದರು. ಇವರ ಯೋಜನೆಯನ್ನು ಎಲ್ಲ ರಾಷ್ಟ್ರಗಳು ಒಪ್ಪಿ 9 ರಾಷ್ಟ್ರಗಳ ಪ್ರತಿನಿಧಿಗಳನ್ನೊಳಗೊಂಡ ಸಮಿತಿಯನ್ನು ರಚಿಸಲಾಯಿತು. ಅದೇ ಮೊಟ್ಟಮೊದಲ ಅಂತಾರಾಷ್ಟ್ರೀಯ ಒಲಿಂಪಿಕ್ ಸಮಿತಿ. ಅದರ ಮೊದಲ ಅಧ್ಯಕ್ಷರಾಗಿ ಗ್ರೀಕ್ ದೇಶದ ಡಿಮೆಟ್ರಿಯಸ್ ಮಿಕೆಲಾಸ್ ಮತ್ತು ಮೊದಲ ಕಾರ್ಯದರ್ಶಿಯಾಗಿ ಕೊಬರ್ಟಿನ್ ಆಯ್ಕೆಯಾದರು. ಈ ಸಮಿತಿಯು 1896 ಏಪ್ರಿಲ್ 5ರಿಂದ ಗ್ರೀಕ್ ದೇಶದ ಅಥೆನ್ಸ್ನಲ್ಲಿ ಮೊಟ್ಟಮೊದಲ ಆಧುನಿಕ ಒಲಿಂಪಿಕ್ ಕ್ರೀಡಾಕೂಟ ನಡೆಸುವುದೆಂದು ಸಮಿತಿಯು ನಿರ್ಣಯ ಮಾಡಿತು.
ಕುತ್ಕ.
ಓಕೆ, ನೆಕ್ಸ್ಟ್.
ಚಂದು ಓದು.
ಹಾಂ, ಸಾಕು. ಈಗ ನೆಕ್ಸ್ಟು. ಈಗ ಆಯ್ತು, ಅದು ಇತಿಹಾಸ ಆಯ್ತಾ? ಹಾಂ ಹಾಂ.
ಒಟ್ಟು ಭಾಗವಹಿಸಿದ ರಾಷ್ಟ್ರಗಳು 14. ಆಧುನಿಕ ಒಲಿಂಪಿಕ್ ಕ್ರೀಡೆಗಳಲ್ಲಿ ಫಸ್ಟಿಗೆ ಭಾಗವಹಿಸಿದ ರಾಷ್ಟ್ರಗಳು 14. ಕ್ರೀಡಾಪಟುಗಳು 241 ಇದ್ರು. ಅದರಲ್ಲಿ ಮಹಿಳೆಯರು ಯಾರು ಇರಲಿಲ್ಲ. ಪುರುಷರು 241ಕ್ಕೆ 41 ಜನ ಇದ್ರು. ಒಟ್ಟು ಜರುಗಿದ ಕ್ರೀಡೆಗಳು 43.
ಓಕೆ ಓಕೆ, ನೆಕ್ಸ್ಟ್ ಹೋಗ್ರಿ. ಯಾಕೆ ಒಲಿಂಪಿಕ್ ಧ್ವಜ ಹೋಗಿ, ಏನಾಗಲ್ಲ. ಒಲಿಂಪಿಕ್ ಧ್ವಜ ಯಾರು ಹೇಳ್ತೀರಾ? ಹೋಗಿ ಬೇಗ. ಹಾಂ,
ನನ್ನ ಹೆಸರು ಸಂಜನಾ. ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಶ್ರೀ ಮಲ್ಲೇಶ್ವರ ಪ್ರೌಢಶಾಲೆ. ನಾನು ಮಾಡೋದು ಒಲಿಂಪಿಕ್ ಧ್ವಜ. ಒಂದು ಸತ ಓದ್ತೀನಿ. ಒಲಿಂಪಿಕ್ ಧ್ವಜದ ಕ್ರೀಡಾ ಧ್ವಜವನ್ನು 1912ರಲ್ಲಿ ಕೋಬರ್ಟಿನ್ನವರು ವಿನ್ಯಾಸಗೊಳಿಸಿದರು. 1914ರಲ್ಲಿ ಪ್ಯಾರಿಸ್ನಲ್ಲಿ ನಡೆದ ಒಲಿಂಪಿಕ್ ಸಮ್ಮೇಳನದಲ್ಲಿ ಈ ಧ್ವಜವನ್ನು ಅಧಿಕೃತವಾಗಿ ಪ್ರಸ್ತುತಪಡಿಸಲಾಯಿತು. ಮೊದಲ ಬಾರಿಗೆ 1920 ಬೆಲ್ಜಿಯಂನ ಅಂಟ್ವರ್ಪ್ನಲ್ಲಿ ನಡೆದ ಒಲಿಂಪಿಕ್ ಕ್ರೀಡಾಕೂಟದಲ್ಲಿ ಹಾರಿಸಲಾಯಿತು. ಒಲಿಂಪಿಕ್ ಧ್ವಜವು ಬಿಳಿ ಬಣ್ಣದ ವಸ್ತ್ರದ ಮೇಲೆ ಐದು ವಿವಿಧ ಬಣ್ಣಗಳ ಪರಸ್ಪರ ಹೆಣೆಗೊಂಡಿರುವ ವರ್ತುಲಗಳನ್ನು ರಿಂಗ್ ಹೊಂದಿರುತ್ತದೆ. ಧ್ವಜದಲ್ಲಿ ನೀಲಿ, ಹಳದಿ, ಕಪ್ಪು, ಹಸಿರು ಮತ್ತು ಕೆಂಪು ಬಣ್ಣಗಳಿರುತ್ತವೆ. ಒಲಿಂಪಿಕ್ ಕ್ರೀಡಾ ಧ್ವಜವನ್ನು 1912ರಲ್ಲಿ ಕೋಬರ್ಟಿನ್ ಅವರು ವಿನ್ಯಾಸಗೊಳಿಸಿದರು. ಎಷ್ಟರಲ್ಲಿ?
1912ರಲ್ಲಿ ಕೋಬರ್ಟಿನ್ನವರು ವಿನ್ಯಾಸಗೊಳಿಸಿದರು.
ಮೊದಲನೇ ಬಾರಿ 1920ರ ಬೆಲ್ಜಿಯಂ ಅಂಟ್ವರ್ಪ್ನಲ್ಲಿ ನಡೆದ ಒಲಿಂಪಿಕ್ ಕ್ರೀಡಾಕೂಟದಲ್ಲಿ ಹಾರಿಸಲಾಯಿತು. ಮೊದಲನೇ ಬಾರಿ ಎಲ್ಲಿ ಹಾರಿಸಲಾಯಿತು?
1920ರ ಬೆಲ್ಜಿಯಂ ಆಂಟ್ವರ್ಪ್ನಲ್ಲಿ ನಡೆದ ಒಲಿಂಪಿಕ್ ಕ್ರೀಡಾಕೂಟದಲ್ಲಿ ಹಾರಿಸಲಾಯಿತು.
ಒಲಿಂಪಿಕ್ ಧ್ವಜವು ಬಿಳಿ ಬಣ್ಣದ ವಸ್ತ್ರದ ಮೇಲೆ ಐದು ವಿವಿಧ ಬಣ್ಣಗಳನ್ನು ಪರಸ್ಪರಿಸುತ್ತಾ ಹೆಣೆಗೊಂಡಿರುವ ವರ್ತುಲಗಳನ್ನು ರಿಂಗ್ಗಳೊಂದಿಗೆ ಹೊಂದಿರುತ್ತದೆ. ಧ್ವಜದಲ್ಲಿ ನೀಲಿ, ಹಳದಿ, ಕಪ್ಪು, ಹಸಿರು ಮತ್ತು ಕೆಂಪು ಬಣ್ಣಗಳಿರುತ್ತವೆ. ಧ್ವಜದಲ್ಲಿ ಯಾವ ಯಾವ ಬಣ್ಣ ಇರುತ್ತವೆ?
ನೀಲಿ, ಹಳದಿ, ಕಪ್ಪು, ಹಸಿರು, ಕೆಂಪು.
ಕಪ್ಪು, ಹಸಿರು, ಕೆಂಪು.
ನೀಲಿ ವೃತ್ತ ಅವಕ್ಕೆ ಖಂಡಗಳಿದ್ದಾವೆ ಹೆಸರು. ನೀಲಿ ವೃತ್ತಕ್ಕೆ ಯುರೋಪ್ ಖಂಡ, ಹಳದಿ ವೃತ್ತಕ್ಕೆ ಏಷ್ಯಾ ಖಂಡ, ಕಪ್ಪು ವೃತ್ತಕ್ಕೆ ಆಫ್ರಿಕಾ ಖಂಡ, ಕೆಂಪು ವೃತ್ತಕ್ಕೆ ಅಮೇರಿಕಾ ಖಂಡ, ಹಸಿರು ವೃತ್ತಕ್ಕೆ
ಆಸ್ಟ್ರೇಲಿಯಾ. ಆಸ್ಟ್ರೇಲಿಯಾ.
ಓಯಿಶ್ ಖಂಡ. ಆಸ್ಟ್ರೇಲಿಯಾ.
ಆಸ್ಟ್ರೇಲಿಯಾ ಖಂಡ.
ಆಸ್ಟ್ರೇಲಿಯಾ ಖಂಡ.
ಓಕೆ, ನೆಕ್ಸ್ಟ್ ಆಯ್ತಾ? ಓಕೆ, ಜ್ಯೋತಿ, ಒಲಿಂಪಿಕ್ ಜ್ಯೋತಿ ಯಾರು ಹೇಳ್ತೀರಾ? ಹಾಂ, ಮಾಡು, ಹೋಗು, ಬರ್ರಿ.
ನನ್ನ ಹೆಸರು ಗಗನ. ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಶ್ರೀ ಮಲ್ಲೇಶ್ವರ ಪ್ರೌಢಶಾಲೆ, ಮಾರವಳ್ಳಿ. ಈಗ ಒಲಿಂಪಿಕ್ ಜ್ಯೋತಿಯ ಬಗ್ಗೆ ನೋಡೋಣ.
ಕುತ್ಕೊಳ್ಳ ಸಂಜು.
ಈಗ ಒಲಿಂಪಿಕ್ ಜ್ಯೋತಿಯ ಬಗ್ಗೆ ನೋಡೋಣ. ಪ್ರಪಂಚದ ಎಲ್ಲ ದೇಶಗಳ ನಡುವೆ ಏಕತೆಯನ್ನು ಸಾಧಿಸಲು 1936 ಜರ್ಮನಿಯ ಬರ್ಲಿನ್ ಒಲಿಂಪಿಕ್ ಕ್ರೀಡಾಕೂಟದಲ್ಲಿ ಮೊಟ್ಟಮೊದಲ ಬಾರಿಗೆ ಒಲಿಂಪಿಕ್ ಜ್ಯೋತಿಯನ್ನು ಬೆಳಗುವ ಪದ್ಧತಿಯನ್ನು ಜಾರಿಗೆ ತರಲಾಯಿತು. ಒಲಿಂಪಿಯಾ ನಗರದಲ್ಲಿ ಸೂರ್ಯನ ಕಿರಣಗಳ ಸಹಾಯದಿಂದ ಪಂಜನ್ನು ಹೊತ್ತಿಸಿದ ಜ್ಯೋತಿಯನ್ನು ಒಲಿಂಪಿಯಾದಿಂದ ಸರದಿಯ ಮೂಲಕ ಓಡುತ್ತಲೇ ಬಂದು ಕ್ರೀಡಾಂಗಣದಲ್ಲಿ ನಿರ್ಮಿಸಿರುವ ಬೃಹತ್ ಅಗ್ನಿಕುಂಡಕ್ಕೆ ಸ್ಪರ್ಶ ಮಾಡಿ ಕ್ರೀಡಾಕೂಟದ ಉದ್ಘಾಟನೆ ನೆರವೇರುತ್ತದೆ. ಕ್ರೀಡಾ ದಿನಗಳಲ್ಲಿ ಆ ಜ್ಯೋತಿ ಆರದಂತೆ ಉರಿಯಲು ಏರ್ಪಾಡು ಮಾಡಿರುತ್ತಾರೆ. ಗ್ರೀಕ್ನ ಕವಿಯಾದ ಕಾಸ್ಟಿಸ್ ಪಲಿಮಾಸ್ ಬರೆದ ಗೀತೆಗೆ ಸ್ಪೈರಸ್ ಸಮರಾಸ್ ರವರು ಸಂಗೀತ ಯೋಜನೆ ಮಾಡಿ ನುಡಿಸಲಾಯಿತು. ಈ ಗೀತೆಯನ್ನು ವೀಕ್ಷಿಸಲು ಬಂದಿದ್ದವರೆಲ್ಲರೂ ಬಹಳ ಮೆಚ್ಚುಗೆ ವ್ಯಕ್ತಪಡಿಸಿದ ಪರಿಣಾಮವಾಗಿ ಇದು ಒಲಿಂಪಿಕ್ಸ್ ಕ್ರೀಡೆಗಳ ಅಧಿಕೃತ ಗೀತೆಯಾಯಿತು. ಮೊಟ್ಟಮೊದಲ ಬಾರಿಗೆ ಒಲಿಂಪಿಕ್ ಜ್ಯೋತಿಯನ್ನು 1936ರಲ್ಲಿ ಜರ್ಮನಿ ಬರ್ಲಿನ್ ಒಲಿಂಪಿಕ್ ಕ್ರೀಡಾಕೂಟದಲ್ಲಿ ಜಾರಿಗೆ ತರಲಾಯಿತು.
ಆಯ್ತಾ? ಗಟ್ಟಿ ಹೇಳ್ಬೇಕು ನೀವು.
1936ರಲ್ಲಿ ಜರ್ಮನಿ.
ಒಲಿಂಪಿಕ್ ಜ್ಯೋತಿಯನ್ನು 1936ರಲ್ಲಿ ಜರ್ಮನಿ ಒಲಿಂಪಿಕ್ನಲ್ಲಿ ಬರ್ಲಿನ್ ಒಲಿಂಪಿಕ್ ಕ್ರೀಡಾಕೂಟದಲ್ಲಿ ಮೊಟ್ಟಮೊದಲ ಬಾರಿಗೆ ಜಾರಿಗೆ ತರಲಾಯಿತು. ಒಲಿಂಪಿಯಾ ನಗರದಲ್ಲಿ ಸೂರ್ಯನ ಕಿರಣಗಳಿಂದ ಸಹಾಯದಿಂದ ಪಂಜನ್ನು ಹೊತ್ತಿಸಿದ ಜ್ಯೋತಿಯನ್ನು ಒಲಿಂಪಿಯಾದಿಂದ ಸರದಿಯ ಮೂಲಕ ಓಡುತ್ತಲೇ ತಂದು ಕ್ರೀಡಾಂಗಣದಲ್ಲಿ ನಿರ್ಮಿಸಿರುವ ಬೃಹತ್ ಅಗ್ನಿಕುಂಡಕ್ಕೆ ಸ್ಪರ್ಶ ಮಾಡಿ ಕ್ರೀಡಾಕೂಟದ ಉದ್ಘಾಟನೆ ನೆರವೇರುತ್ತದೆ. ಆ ಜ್ಯೋತಿ ಆರದಂತೆ ಉರಿಯಲು ಎಲ್ಲ ಏರ್ಪಾಡುಗಳನ್ನು ಮಾಡಿರುತ್ತಾರೆ. ಗ್ರೀಕ್ನ ಕವಿಯಾದ ಕಾಸ್ಟಿಸ್ ಫಲಿಮಾಸ್ ಬರೆದ ಗೀತೆಗೆ ಸ್ಪೈರಸ್ ಸಮರಾಸ್ ರವರು ಸಂಗೀತ ಯೋಜನೆ ಮಾಡಿ ನಡೆಸಲಾಯಿತು. ಈ ಗೀತೆಯನ್ನು ವೀಕ್ಷಿಸಲು ಬಂದಿದ್ದವರೆಲ್ಲರೂ ಬಹಳ ಮೆಚ್ಚುಗೆ ವ್ಯಕ್ತಪಡಿಸಿದ ಪರಿಣಾಮವಾಗಿ ಇದು ಒಲಿಂಪಿಕ್ಸ್ ಕ್ರೀಡೆಗಳ ಅಧಿಕೃತ ಗೀತೆಯಾಯಿತು.
ಓಕೆ, ಒಲಿಂಪಿಕ್ ಜ್ಯೋತಿ ಆಯ್ತಲ್ಲ ಇದು.
ಕ್ರೀಡೆಗಳು. ಕ್ರೀಡೆಗಳು. ಸರ್, ಏಷಿಯನ್ ಕ್ರೀಡೆಗಳು.
ನೀನು ಯಾವುದು ಏಷ್ಯನ್ ಗೇಮ್ಸಾ? ಹಾಂ, ಏಷ್ಯನ್ ಗೇಮ್ಸಾ?
ಹೋಗಿ ಮಾಡು.
ಹಾಂ, ನೀವು ಮಾಡ್ತೀಯ ಏಷ್ಯನ್ ಗೇಮ್ಸ್?
ಬ್ಯಾಡ ಬಿಡ್ರಿ ಸರ್, ಆಕೆ ಮಾಡ್ತೀನಿ ಪಜ್ಜಾಳ.
ಹಾಂ ಹಾಂ, ಮಾಡಪ್ಪ, ಮಾಡು.
ನನ್ನ ಹೆಸರು ಸ್ನೇಹ. ನಾನು 10ನೇ ತರಗತಿ ಓದುತ್ತಿದ್ದೇನೆ.
ಗಟ್ಟಿ ಹೇಳ್ಬೇಕದು, ವಾಯ್ಸ್ ಬರಬೇಕು.
ನನ್ನ ಹೆಸರು ಸ್ನೇಹ. ನಾನು 10ನೇ ತರಗತಿಯನ್ನು ಓದುತ್ತಿದ್ದೇನೆ. ನಾನೀಗ ಏಷ್ಯನ್ ಕ್ರೀಡೆಗಳ ಬಗ್ಗೆ ಮಾಡುತ್ತೇನೆ. ಅದರ ಬಗ್ಗೆ ಚರ್ಚೆ ಮಾಡುತ್ತೇನೆ.
ಪ್ರಶ್ನೆ ಕೇಳು, ಉತ್ತರ
ಎರಡನೇ ಮಹಾಯುದ್ಧದ ನಂತರ ಏಷ್ಯಾ ಖಂಡ ಬಹುತೇಕ ರಾಷ್ಟ್ರಗಳು ಸ್ವತಂತ್ರವಾದವು.
ಆಯ್ತು.
ಹೀಗೆ ಹೊಸದಾಗಿ ಸ್ವತಂತ್ರವಾದ ಎಲ್ಲ ರಾಷ್ಟ್ರಗಳ ನಡುವೆ ಸಹಕಾರ ಮತ್ತು ಐಕ್ಯತೆಯನ್ನು ಸಾಧಿಸಲು ಏಷ್ಯಾ ಖಂಡದ ರಾಷ್ಟ್ರಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತಮ್ಮ ಶಕ್ತಿ ಮತ್ತು ಸ್ಥಾನವನ್ನು ಪ್ರದರ್ಶಿಸಲು ಒಂದು ಹೊಸ
ಒಂದು ಪ್ರಶ್ನೆ ಬೇಕು, ಪುಸ್ತಕ ಪ್ರಶ್ನೆಗಳು ಕೇಳ್ತಾ ಹೋಗ್ಬೇಕು, ಅವ್ರ ಉತ್ತರಗಳು ಹೇಳ್ತಾ.
ವಿಧಾನದ ಸ್ಪರ್ಧೆಗಳನ್ನು ಏರ್ಪಾಡು ಮಾಡಬೇಕೆಂದು ಬಯಸಿದವು.
ಹಾಂ, ಕೇಳಲಿ.
ಇದಕ್ಕೆ ಪೂರಕವಾಗುವಂತೆ 1948 ಆಗಸ್ಟ್ 14ರ ಲಂಡನ್ ಒಲಿಂಪಿಕ್ನಲ್ಲಿ ಇಂಡಿಯಾ ಒಲಿಂಪಿಕ್ ಕಮಿಟಿಯ ಪ್ರತಿನಿಧಿಯಾಗಿ ಶ್ರೀ ಗುರುದತ್ತ ಸೋದಿಯವರು ಭಾಗವಹಿಸಿದರು. ಅಲ್ಲಿ ಏಷ್ಯಾ ಖಂಡದಿಂದ ಭಾಗವಹಿಸಿದ ಎಲ್ಲ ರಾಷ್ಟ್ರ ಕ್ರೀಡಾ ಪ್ರತಿನಿಧಿಗಳೊಂದಿಗೆ ಚರ್ಚಿಸಿ ಏಷ್ಯಾ ರಾಷ್ಟ್ರಗಳ ನಡುವೆ ಪರಸ್ಪರ ಸಹಕಾರದ ಭಾವನೆಗಳನ್ನು ಬೆಳೆಸುವ ದೃಷ್ಟಿಯಿಂದ ಏಷ್ಯಾ ಗೇಮ್ಸ್ ನಡೆಸುವ ಸಲಹೆಯನ್ನು ನೀಡಿದರು. ಈ ಸಲ ಏಷ್ಯನ್ ಅಥ್ಲೆಟಿಕ್ ಫೆಡರೇಷನ್ ಒಪ್ಪಿಗೆ ನೀಡಿತು. ನಂತರ 1949ರಲ್ಲಿ ಏಷ್ಯನ್ ಅಥ್ಲೆಟಿಕ್ ಫೆಡರೇಷನ್ ತನ್ನ ಹೆಸರನ್ನು ಏಷ್ಯನ್ ಗೇಮ್ಸ್ ಫೆಡರೇಷನ್ ಆಗಿ ಬದಲಾಯಿಸಿಕೊಂಡಿತು. ಈ ಸ್ಥಾನ ಒಂದು ಸ್ವತಂತ್ರ ಸಂಸ್ಥೆಯಾಗಿದ್ದು ಏಷ್ಯಾ ಗೇಮ್ಸ್ನ ಎಲ್ಲ ಜವಾಬ್ದಾರಿಗಳನ್ನು ನಿರ್ವಹಿಸುತ್ತದೆ. ಈ ಸಮಿತಿಯು ಸಭೆ ಸೇರಿ ಮೊಟ್ಟ ಮೊದಲ ಬಾರಿಗೆ ಏಷ್ಯನ್ ಕ್ರೀಡಾಕೂಟವನ್ನು 1951ರಲ್ಲಿ ಭಾರತದ ರಾಜಧಾನಿಯಲ್ಲಿ ದೆಹಲಿಯಲ್ಲಿ ನಡೆಸಬೇಕೆಂದು ತೀರ್ಮಾನಿಸಲಾಯಿತು. ಅದರಂತೆ ಈ ಕ್ರೀಡಾಕೂಟವು ಯಶಸ್ವಿಯಾಗಿ ಪ್ರಾರಂಭವಾಗಿ ಅಂದಿನ ಪ್ರತಿ 4 ವರ್ಷಕ್ಕೊಮ್ಮೆ ಸದಸ್ಯತ್ವವಾಗಿ ಹೊಂದಿರುವ ಬೇರೆ ಬೇರೆ ದೇಶಗಳಲ್ಲಿ ಈ ಕ್ರೀಡಾಕೂಟಗಳು ನಡೆಯುತ್ತವೆ.
ಎರಡನೇ ಮಹಾಯುದ್ಧದ ನಂತರ ಏಷ್ಯಾ ಖಂಡದ ಬಹುತೇಕ ರಾಷ್ಟ್ರಗಳು ಸ್ವತಂತ್ರವಾದವು. ಯಾವ ಯಾವ ರಾಷ್ಟ್ರಗಳು ಸ್ವತಂತ್ರವಾಗುತ್ತವೆ?
ಏಷ್ಯಾ ಖಂಡದ
ಬಹುತೇಕ ರಾಷ್ಟ್ರಗಳು ಸ್ವತಂತ್ರವಾದವು.
ಹೀಗೆ ಹೊಸದಾಗಿ ಸ್ವಾತಂತ್ರ್ಯದ ಎಲ್ಲ ರಾಷ್ಟ್ರಗಳ ನಡುವೆ ಸಹಕಾರ ಮತ್ತು ಐಕ್ಯತೆಯನ್ನು ಸಾಧಿಸಲು ಏಷ್ಯಾ ಖಂಡದ ರಾಷ್ಟ್ರಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತಮ್ಮ ತಮ್ಮ ಶಕ್ತಿ ಮತ್ತು ಸ್ಥಾನವನ್ನು ಪ್ರದರ್ಶಿಸಲು ಒಂದು ಹೊಸ ವಿಧಾನ ಸ್ಪರ್ಧೆಗಳನ್ನು ಏರ್ಪಡಿಸಬೇಕೆಂದು ಬಯಸಿದವು. ಇದಕ್ಕೆ ಪೂರಕವಾಗುವಂತೆ 1948 August 14 London Olympic India Olympic committee ಪ್ರತಿನಿಧಿಯಾಗಿ ಶ್ರೀ ಗುರುದತ್ತ ಸೋಂದಿಯಾ ಅವರು ಭಾಗವಹಿಸಿದವರು. ಹೊಸ ವಿಧಾನ ಸ್ಪರ್ಧೆಯನ್ನು ಏರ್ಪಡಿಸಬೇಕೆಂದು ಯಾರು ನಿರ್ಣಯ ಮಾಡಿದರು?
ಗುರುದತ್ತ ಸೋಂದಿಯಾ ಅವರು. 1948 ಆಗಸ್ಟ್ 14.
ಹಾಂ, ನೆಕ್ಸ್ಟ್ ಆಯ್ತಾ?
ಅಲ್ಲಿ ಏಷ್ಯಾ ಖಂಡದಿಂದ ಭಾಗವಹಿಸಿದ ಎಲ್ಲ ರಾಷ್ಟ್ರಗಳು ಕ್ರೀಡಾ ಪ್ರತಿನಿಧಿಗಳೊಂದಿಗೆ ಚರ್ಚಿಸಿ ಏಷ್ಯಾ ರಾಷ್ಟ್ರಗಳ ನಡುವೆ ಪರಸ್ಪರ ಸಹಾಯಕರವಾದ ಭಾವನೆಯನ್ನು ಬೆಳೆಸುವ ದೃಷ್ಟಿಯಿಂದ ಏಷ್ಯನ್ ಗೇಮ್ಸ್ ನಡೆಸುವ ಸಲಹೆಯನ್ನು ನೀಡಿದರು. ಯಾವ ಸಲಹೆಯನ್ನು ನೀಡಲು ಬಯಸಿದರು?
Asian Games.
ಈ ಸಲಹೆಗೆ ಏಷ್ಯನ್ ಅಥ್ಲೆಟಿಕ್ ಫೆಡರೇಷನ್ ಒಪ್ಪಿಗೆ ನೀಡಿತು. ನಂತರ 1949ರಲ್ಲಿ ಏಷ್ಯನ್ ಅಥ್ಲೆಟಿಕ್ ಫೆಡರೇಷನ್ ತನ್ನ ಹೊಸ ಹೆಸರನ್ನು ಏಷ್ಯಾ ಗೇಮ್ಸ್ ಫೆಡರೇಷನ್ ಆಗಿ ಬದಲಾಯಿಸಿಕೊಂಡಿತು. ಯಾವ ಹೆಸರಾಗಿ ಬದಲಾಯಿಸಿಕೊಂಡಿತು?
Asian Athletic Federation.
ಈ ಸಂಸ್ಥೆಯು ಒಂದು ಸ್ವತಂತ್ರ ಸಂಸ್ಥೆಯಾಗಿದ್ದು ಏಷ್ಯನ್ ಗೇಮ್ಸ್ ಎಲ್ಲ ಜವಾಬ್ದಾರಿಗಳನ್ನು ನಿರ್ವಹಿಸುತ್ತದೆ. ಯಾವ ಯಾವ ಜವಾಬ್ದಾರಿಗಳನ್ನು ನಿರ್ವಹಿಸುತ್ತದೆ?
ಏಷ್ಯಾ ಗೇಮ್ಸ್ನ ಎಲ್ಲ ಜವಾಬ್ದಾರಿಗಳನ್ನು ನಿರ್ವಹಿಸುತ್ತದೆ.
ಈ ಸಮಿತಿಯು ಸಭೆ ಸೇರಿ ಮೊಟ್ಟ ಮೊದಲ ಬಾರಿಗೆ ಏಷ್ಯನ್ ಕ್ರೀಡಾಕೂಟವನ್ನು 1951ರಲ್ಲಿ ಭಾರತ ರಾಜಧಾನಿಯಾದ ದೆಹಲಿಯಲ್ಲಿ ನಡೆಸಬೇಕೆಂದು ತೀರ್ಮಾನಿಸಲಾಯಿತು. ಯಾವ ದೇಶದಲ್ಲಿ ನಡೆಸಬೇಕೆಂದು ತೀರ್ಮಾನಿಸಲಾಯಿತು?
ಭಾರತದ ರಾಜಧಾನಿಯಾದ ದೆಹಲಿಯಲ್ಲಿ ನಡೆಸಬೇಕೆಂದು ತೀರ್ಮಾನಿಸಲಾಯಿತು.
ಅದರಂತೆ ಈ ಕ್ರೀಡಾಕೂಟವು ಯಶಸ್ವಿಯಾಗಿ ಪ್ರಾರಂಭವಾಗಿ ಅಂದಿನಿಂದ ಪ್ರತಿ 4 ವರ್ಷಕ್ಕೊಮ್ಮೆ ಸದಸ್ಯತ್ವ ಹೊಂದಿರುವ ಬೇರೆ ಬೇರೆ ದೇಶಗಳಲ್ಲಿ ಈ ಕ್ರೀಡಾಕೂಟ ನಡೆಯುತ್ತಾ ಬಂದಿವೆ.
ಓಕೆ.
ಕ್ವಶನ್.
ಓಕೆ, ಹಾಂ, ಕ್ವಶನ್ ನೀನೇ ಕೇಳ್ತೀಯಾ?
ಕೇಳ್ಬೋದು.
ಹಾಂ ಸರ್.
ಹಾಂ, ಒಂದೊಂದೇ ಪ್ರಶ್ನೆಗೆ ಒಬ್ಬೊಬ್ಬರು ಉತ್ತರ ಹೇಳಬೇಕು. ಹಾಂ, ಯಾರು ನೀನು ಹೇಳಿ? ಚಂದು ಹೋಗ್ತೀಯಾ? ನೋಡು, ಹೋಗು, ನೀನೇ ಹೋಗು.
ಚಂದು.
ಹಾಂ, ಒಂದು ಪ್ರಶ್ನೆ ಒಬ್ಬೊಬ್ರು ಉತ್ತರ ಹೇಳ್ರಿ.
ಅಭ್ಯಾಸಗಳು ಒಂದು ವಾಕ್ಯದಲ್ಲಿ ಹೇಳ್ಬೇಕು ಇವಾಗ. ಪ್ರಾಚೀನ ಒಲಿಂಪಿಕ್ ಕ್ರೀಡೆ ಎಲ್ಲಿ ಪ್ರಾರಂಭವಾಯಿತು?
ಗ್ರೀಕ್ ದೇಶದಲ್ಲಿ ಪ್ರಾರಂಭವಾಯಿತು.
ಒಬ್ಬೊಬ್ಬರೇ ಹೇಳ್ಬೇಕು.
ಒಬ್ರು ಒಬ್ರು. ಹಾಂ,
ಗ್ರೀಕ್ ದೇಶದಲ್ಲಿ ಪ್ರಾರಂಭವಾಯಿತು.
ಆಧುನಿಕ ಒಲಿಂಪಿಕ್ ಕ್ರೀಡಾಕೂಟದ ಜನಕ ಯಾರು?
Baron de Pierre Coubertin. Baron Pierre de Coubertin.
Coubertin.
ಆಧುನಿಕ ಒಲಿಂಪಿಕ್ ಕ್ರೀಡೆ ಮೊಟ್ಟ ಮೊದಲು ಯಾವ ದೇಶದಲ್ಲಿ ಪ್ರಾರಂಭವಾಯಿತು?
ಗ್ರೀಕ್ ದೇಶದಲ್ಲಿ ಪ್ರಾರಂಭವಾಯಿತು.
ಗ್ರೀಕ್ ದೇಶದ ಅಥೆನ್ಸ್.
ಗ್ರೀಕ್ ದೇಶದ ಅಥೆನ್ಸ್.
ಅಥೆನ್ಸ್.
ಹಾಂ,
ಅಂತಾರಾಷ್ಟ್ರೀಯ ಒಲಿಂಪಿಕ್ ಸಮಿತಿ ಕೇಂದ್ರ ಕಚೇರಿ ಎಲ್ಲಿದೆ?
ಸ್ವಿಟ್ಜರ್ಲ್ಯಾಂಡ್.
ಸ್ವಿಟ್ಜರ್ಲ್ಯಾಂಡ್ನಲ್ಲಿದೆ. ಒಲಿಂಪಿಕ್ ಧ್ಯೇಯವಾಕ್ಯ ಯಾವುದು?
Citius Fortius Altius. ಇನ್ನೂ ವೇಗ, ಇನ್ನೂ ಎತ್ತರ, ಇನ್ನೂ ಶಕ್ತಿ.
ಒಲಿಂಪಿಕ್ ಧ್ವಜದಲ್ಲಿಯ ವಿವಿಧ ವರ್ಣಗಳ ವರ್ತುಲಗಳ ಬಣ್ಣಗಳು ಯಾವುವು?
ನೀಲಿ, ಹಳದಿ, ಕಪ್ಪು, ಹಸಿರು, ಕೆಂಪು.
ಮೊಟ್ಟ ಮೊದಲು ಒಲಿಂಪಿಕ್ ಜ್ಯೋತಿಯನ್ನು ಯಾವ ಕ್ರೀಡಾಕೂಟದಲ್ಲಿ ಜಾರಿಗೆ ತರಲಾಯಿತು?
1936ರ ಜರ್ಮನಿಯ ಬರ್ಲಿನ್ನಲ್ಲಿ ನಡೆದ ಒಲಿಂಪಿಕ್ ಕ್ರೀಡಾಕೂಟದಲ್ಲಿ ಮೊಟ್ಟಮೊದಲು ಒಲಿಂಪಿಕ್ ಜ್ಯೋತಿಯನ್ನು ಜಾರಿಗೆ ತರಲಾಯಿತು.
ಮೊಟ್ಟ ಮೊದಲು ಏಷ್ಯನ್ ಗೇಮ್ಸ್ನನ್ನು ಯಾವ ರಾಷ್ಟ್ರದಲ್ಲಿ ಆಯೋಜಿಸಲಾಯಿತು?
1951ರಲ್ಲಿ ಭಾರತದ ರಾಜಧಾನಿಯಾದ ದೆಹಲಿಯಲ್ಲಿ ನಡೆಸಬೇಕು ಎಂದು ತೀರ್ಮಾನಿಸಲಾಯಿತು.
ಏಷ್ಯನ್ ಗೇಮ್ಸ್ನ ಜವಾಬ್ದಾರಿ ನಿರ್ವಹಿಸುವ ಸಂಸ್ಥೆ ಯಾವುದು?
Asian Games Federation.
Athletic.
Athletic federation ಸಂಸ್ಥೆ.
Thank you.
Next ಪ್ರಶ್ನೆಗಳು ಓದಬೇಕು. ಸಾಕಾ?